ನಿಮ್ಗೆ ಫೋಟೋ ಬೇಕಾ ಬನ್ನಿ ಅವರೊಬ್ಬರನ್ನ ಕಳಿಸಿ ಅವರು ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ ಹೇಗಾದರೂ ಕಳಿಸಿ ಈ ಕಡೆ ಆ ಕಡೆಯಿಂದ ಅವ್ರನ್ನ ಕರ್ಕೊಂಡ್ಬನ್ನಿ ಬನ್ನಿ ಸರ್ ಅವ್ರನ್ನ ಸ್ವಲ್ಪ ಬಿಡ್ತೀರಾ ಅವ್ರಿಗೆ ಬರೋಕ್ಕೆ ಸೋ ಸ್ವೀಟ್ ಸೋ ಸ್ವೀಟ್ ಹಾಯ್ ಬಾ ಹೇಗೆ ತಗೀತೇ ಹಾಗೆ ತಗೀತ ಅವ್ರನ್ನ ಕರ್ಸಿ ಇವತ್ತಿಗೆ ಸದ್ಯದ ಮಟ್ಟಿಗೆ ಲಕಿಯೆಸ್ಟ್ ಪರ್ಸನ್ ಅಂತ ಹೇಳ್ಬೋದು ನಮಸ್ಕಾರ ಥ್ಯಾಂಕ್ ಯು ಯು ವರ್ಷದಿಂದ ಅಂತ ಹೇಳಿ ಖುಷಿ ಆಯಿತು ನನ್ನ ನೀವು ಅನ್ಕೊಂಡಿರಲಿಲ್ಲ ರಿಯಲಿ ನಿಮ್ಮ ಹೆಸರು ನನ್ನ ಹೆಸರು ರಾಜು ಅಂತ ಹೇಳಿ ಏನು ಮಾಡ್ತಾ ಇದ್ದೀರಾ ನಾನು ಡ್ರಾಯಿಂಗ್ ಟೀಚರ್ ನಿಮ್ಮ ಪೇಂಟಿಂಗ್ ನಾನು ಮಾಡಿದ್ದೆ ಮನೇಲೆ ಇದೀನಿ ನಾನ್ ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮನ್ನ ನಾನು ಯಾಕೆ ರಮ್ಯಾ ಮ್ಯಾಮ್ ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ರೆ ಈ ಕಾರಣಕ್ಕಾಗಿ ಸೊಸ್ ಹಾಡು ಹಾಡ್ಬೇಕು ಅವ್ರು ನಮ್ಗೋಸ್ಕರ ಹಾಡು ಹೇಳ್ಬೇಕಂತೆ ರೆಡಿ ಇದೀರಾ ಕೇಳಕ್ಕೆ കണ്ടില്ലയൂ ആ ദേവരന്നു ദിവരുന്നേനു നിന്നത്തെ അവനു ളയ എന്തര അതക്കൂ ഹണിയൂ ರ ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು ಯುಗದಾಚಿಗೂ ಜಗದಾಚಿಗೂ ತುತಿಗೆ ಸಾಗುವಿ ಕಡಲೆಲ್ಲ ಅಲೆ ಸುತ್ತುವ ತರವೇ ನಿನ ಸೇರುವೆ ನಿನ್ನ ಸೇರುವೆ ನನ್ನೊಲವೇ ರಮ್ಯಾ ಮೇಡಮ್ ಯು